ಎಲ್ರಿಗೂ ನಮಸ್ಕಾರ, ನಾನು ಅನಿತಾ. ನಾನಿವತ್ತು ಭಾರತದ ಹೆಣ್ಣು ಮಕ್ಕಳಲ್ಲಿ ಕಾಡ್ತಾ ಇರ್ತಕ್ಕಂಥ ಒಂದು ಸಮಸ್ಯೆ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಭಾರತವನ್ನು ಅನಿಮಿಯಾ ಮುಕ್ತ ರಾಷ್ಟ್ರವನ್ನಾಗಿ ಮಾಡಬೇಕು. ಏಕೆಂದರೆ 53% ಅಷ್ಟು ಹೆಣ್ಮಕ್ಕಳಲ್ಲಿ ಈ ಅನಿಮಿಯಾ ಕೊರತೆ ಕಂಡು ಬರ್ತಾನೆ ಇದೆ. 15 ವರ್ಷ ಹೆಣ್ಮಕ್ಳಿಂದ ಹಿಡಿದು 49 ವರ್ಷದ ಹೆಣ್ಣು ಮಕ್ಕಳವರೆಗೂ ಈ ಸಮಸ್ಯೆ ಕಾಡ್ತಾನೆ ಇದೆ. ಸ್ಕೂಲಿಗೆ ಹೋಗಿರೋ ಮಕ್ಕಳಾಗಿರ್ಬೋದು, ತಲೆ ನೋವಾಗಿರ್ಬೋದು, ಸುಸ್ತಾಗಿರ್ಬೋದು, ಆಯಾಸ ಆಗಿರ್ಬೋದು, ಅಂಥ ಸಮಸ್ಯೆ ಕಂಡು ಬರ್ತಾನೆ ಇದೆ. ಅದೇ ರೀತಿ ಮದುವೆ ಆಗುವಂಥ ಹೆಣ್ಮಕ್ಳಲ್ಲಾಗಿರ್ಬೋದು, ಗರ್ಭಿಣಿಯರಲ್ಲಾಗಿರ್ಬೋದು, ಹಾಲುಣಿಸುವಂತಹ ತಾಯಂದಿರಲ್ಲಿ ಈ ಸಮಸ್ಯೆ ಅತಿ ಹೆಚ್ಚಾಗಿ ಕಾಣಿಸ್ತಾನೆ ಇದೆ. ಹಾಗಿದ್ರೆ ಅನಿಮಿಯಾ ಅಂದರೆ ಏನು? ನಮ್ಮ ದೇಹದಲ್ಲಿ ಜೀವಕೋಶಗಳಿಗೆ ಆಮ್ಲಜನಕದ ಸಪ್ಲೈ ಸರಿಯಾಗಿ ಆಗ್ತಾ ಇಲ್ಲ ಅಂದರೆ ನಮಗೆ ಸುಸ್ತಾಗೋದಾಗಿರ್ಬೋದು, ಆಯಾಸ ಆಗೋದಾಗಿರ್ಬೋದು, ಕೆಲಸದ ಬಗ್ಗೆ ಏಕಾಗ್ರತೆ ಇಲ್ಲದೆ ಇರೋ ರೀತಿ ಆಗಿರ್ಬೋದು, ನಮ್ಮ ಅಂಗಾಂಗಗಳ ಕಾರ್ಯ ಸರಿಯಾಗಿ ಆಗದೇ ಇರೋದಾಗಿರ್ಬೋದು, ಮೆದುಳಿನ ಸಮಸ್ಯೆ ಇರ್ಬೋದು, ಇಂತಹ ಸಮಸ್ಯೆಗಳು ಕಾಡ್ತಾ ಇರ್ತವೆ. ಇಂತಹ ಸಮಸ್ಯೆಗಳು ಬಂತು ಅಂದರೆ ನಮ್ಮ ಕೂದಲು ಉದುರೋದಾಗಿರ್ಬೋದು, ತಲೆನೋವು ಆಗಿರ್ಬೋದು, ಸುಸ್ತು, ಆಯಾಸಗಳೆಲ್ಲ ಬರುತ್ತೆ. ಆವಾಗ ನಾವೇನು ಮಾಡಬೇಕು ಅಂದರೆ ಒಂದ್ಸರಿ ರಕ್ತ ಟೆಸ್ಟ್ ಮಾಡಿಸ್ಬೇಕು. ಆವಾಗ ಮಾಡಿದವಾಗ ನಮ್ಗೆ ಗೊತ್ತಾಗುತ್ತೆ ನಮಗೆ ಅನಿಮಿಯಾ ಪ್ರಾಬ್ಲಮ್ ಇದೆ ಅನ್ನೋದು. ಅದೇ ರೀತಿ ವಿಶೇಷವಾಗಿ ಈ ಸಮಸ್ಯೆಯನ್ನು ಇಟ್ಕೊಂಡೆ ನಮ್ಮ ಮೋದಿಕೇರ್ನಲ್ಲಿ ಒಂದು ವಂಡರ್ಫುಲ್ ಪ್ರಾಡಕ್ಟ್ ಇದೆ, ಅದೇ Well Iron and Folic Acid ಅಂತ. ಇದರಲ್ಲಿ ವಿಟಮಿನ್ B12 ಇದೆ, ಪಾಲಕ್ ಸೊಪ್ಪಿಂದ ಮಾಡಿರ್ತಕ್ಕಂಥದ್ದು, ಮತ್ತು ಬೀಟ್ರೂಟ್ ಇದೆ. ಪಾಲಕ್ ಸೊಪ್ಪಲ್ಲಿ ಅತಿ ಹೆಚ್ಚಾಗಿ ಕ್ಯಾಲ್ಸಿಯಂ ಇರುತ್ತೆ. ಬೇರೆ ಯಾವುದರಲ್ಲಿ ವೆಜಿಟೇಬಲ್ಸಲ್ಲಿ ಇದರಲ್ಲಿ ಸಿಗಲ್ಲ. ಅತಿ ಹೆಚ್ಚು ಕ್ಯಾಲ್ಸಿಯಂ ಸಿಗೋದಂದರೆ ಪಾಲಕ್ ಸೊಪ್ಪು. ಬೀಟ್ರೋಟಲ್ಲೂ ಸಹ ಪೋಷಕಾಂಶಗಳಿರ್ತವೆ, ಎಲ್ಲ ಇದೆ ಇದರಲ್ಲಿ. ಪೋಷಕಾಂಶಗಳು, ವಿಟಮಿನ್ಸ್, ಮಿನರಲ್ಸ್ ಎಲ್ಲದೂ ಇದೆ ಇದರಲ್ಲಿ. ವಂಡರ್ಫುಲ್ ಪ್ರಾಡಕ್ಟು. ಇದನ್ನು ಯೂಸ್ ಮಾಡಿದ ಮೇಲೆ ನಮಗೆ ಒಂದೇ ಮಂತ್ರಲ್ಲಿ 3ಯಿಂದ 4 ಅಷ್ಟು ಹಿಮೋಗ್ಲೋಬಿನ್ ಇನ್ಕ್ರೀಸ್ ಆಗುತ್ತೆ. ಬೆಳಗ್ಗೆ ಒಂದು, ಸಂಜೆ ಒಂದು ಟ್ಯಾಬ್ಲೆಟ್ ತೊಗೋಬೇಕು ಊಟದ ನಂತರ, 12 ವರ್ಷ ಮೇಲ್ಪಟ್ಟವರು. ಇದನ್ನು ನಾನೇ ಸ್ವತಃ ಯೂಸ್ ಮಾಡಿದ್ದೀನಿ, ವಂಡರ್ಫುಲ್ ರಿಸಲ್ಟ್ ಕೊಟ್ಟಿದೆ. ಅಷ್ಟಲ್ಲದೆ ನಾನು ತುಂಬ ಜನರಿಗೆ ಶೇರ್ ಮಾಡಿದ್ದೀನಿ. ಹಿಮೋಗ್ಲೋಬಿನ್ 0.5 ಇದ್ದವರಿಗೆ 10ರಿಂದ 9 ಆಗಿದೆ, 6 ಇದ್ದವರಿಗೆ 11 ಕೂಡ ಇನ್ಕ್ರೀಸ್ ಆಗಿದೆ ಒಂದೇ ಮಂತಲ್ಲಿ. ಅಂಥ ವಂಡರ್ಫುಲ್ ರಿಸಲ್ಟ್ ಕೊಡುತ್ತೆ. ಬೇರೆ ಯಾವುದೇ ಒಂದು ಟಾನಿಕ್ ಆಗಲಿ, ಟ್ಯಾಬ್ಲೆಟ್ ಆಗಲಿ ಯೂಸ್ ಮಾಡಿದಾಗ ಆ ರೀತಿ ರಿಸಲ್ಟ್ ಬರಲ್ಲ. ಇದು ವೆಜಿಟೇರಿಯನ್ನೇ ಆಗಿರುತ್ತೆ, ಸಸ್ಯ ಮೂಲದಿಂದನೇ ಮಾಡಿರ್ತಕ್ಕಂಥದ್ದು. ಹೆಚ್ಚಿನ ಮಾಹಿತಿಗೆ ನನಗೆ ಕಾಂಟ್ಯಾಕ್ಟ್ ಮಾಡಿ. Thank you, thank you so much.